Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಅನ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ bell icon press ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಮೋಡ ಆಗಿದೆ ಗೈಸ್, ನಿಮಗೆ ತೋರಿಸ್ತೇನೆ ನಾನು.
ನೋಡಿ ಗೈಸ್, ಮೋಡ ಇದೆ ಇವತ್ತು ಬೆಳಗ್ಗಿಂದಲೇ. ಮತ್ತೆ ಬಿಸಿಲು ಬೀಳ್ತದೆ ಅಂತಲೇ ಗೊತ್ತಿಲ್ಲ, ಬಟ್ ಇವಾಗ ತುಂಬ ಮೋಡ ಇದೆ ನೋಡಿ, ನಿಮಗೆ ಕಾಣ್ತಿರ್ಬೋದು. ನೋಡಿ, ನೀರೆಲ್ಲ ತುಂಬ ಕ್ಲೀನಾಗಿದೆ ಇವತ್ತು ಬೆಳಿಗ್ಗಿಂದ ಮೋಡ.
ಈ ವಿಡಿಯೋದಲ್ಲಿ ನಾನು ಯಾವ ಮೊಬೈಲ್ ತಗೊಂಡೆ ಎಲ್ಲ ನಿಮಗೆ ತೋರಿಸ್ತೇನೆ, ಯಾವ ರೀತಿ ಇದೆ ಮೊಬೈಲ್ ಅಂತ ಹೇಳಿ. ನೋಡಿ ನೀವು, ನಿನ್ನೆ ಹಾಕಿದ್ದದ್ದು ಜಸ್ಟ್ ಒಂದು ಸುಮ್ಮನೆ ಈ ರೀತಿ ಅಂತ ಇರಲಿ ಅಂತ ಆ ರೀತಿ ಹಾಕಿದ್ದು. ಬಟ್ ಅದರಲ್ಲಿ ಏನು ಅಷ್ಟೊಂದು ವಿಷಯ ಏನೂ ಇರಲಿಲ್ಲ. ಇವತ್ತಿನ ಈ ವ್ಲಾಗಲ್ಲಿ ಎಲ್ಲ ಡೀಟೇಲ್ ಆಗಿ ನಾನು ಹೇಳ್ತೇನೆ.
ಅಶೋಕನವರೊಂದು ಮೀನು ಹಿಡಿದು ತಂದು ಕೊಟ್ಟರು ನೋಡಿ, ಒಂದೇ ಒಂದು ಸಿಕ್ಕಿದ್ದು. ನೋಡಿ, ಈ ರೀತಿ ಇದೆ ಇದು. ನೋಡಿ, ಅದರ ಸತ್ತೋಗಿದೆ ಅದು. ತುಂಬ ಹೊತ್ತಾಯ್ತಾ ಏನೋ ತಂದು ಇಟ್ಟು ಗೊತ್ತಿಲ್ಲ. ನೋಡಿ, ಇದನ್ನು ಮೂರು ತುಂಡು ಮಾಡಿದ್ವಿ ನಾವು, ಫ್ರೈ ಮಾಡಲಿಕ್ಕೆ ಅಂತೇಳಿ ಇಟ್ಟಿದ್ದೇವೆ. ನಮಗೆ ಅಡಿಕೆ ಕೊಯ್ಲಿಕ್ಕೆ ಸುಂದರನ್ನ ಬಂದಿದ್ದಾರೆ, ಹಾಗೆ ನಾನು ತೋಟಕ್ಕೆ ಹೋಗ್ತಾ ಇದ್ದೇನೆ. ನಮ್ಮದಲ್ಲ, ನೇಬರ್ಸ್ ಅವರದ್ದು ತೆಗೀತಾ ಇದ್ದಾರೆ. ನೋಡಿ, ನಕ್ಷತ್ರ ಹಣ್ಣು ತುಂಬ ಹೂವಾಗಿದೆ, ನಿಮಗೆ ಕಾಣ್ತಿರ್ಬೋದು ಈಗ. ನೋಡಿ, ಚಿಕ್ಕ ಚಿಕ್ಕದಾಗಿ ತುಂಬ ಹೂವಾಗಿದೆ, ಇನ್ನಾಗ್ತದೆ. ಒಳ್ಳೆ ಗಾಳಿ ಬರ್ತಾ ಇದೆ, ತುಂಬ ಕೂಲ್ ಅಂತ ಅನಿಸ್ತದೆ ತೋಟಕ್ಕೆ ಹೋಗುವಾಗ. ಸುಂದರನ್ನ ನೋಡಿ, ಅಲ್ಲಿ ಅಡಿಕೆಯನ್ನು ತೆಗೀತಾ ಇದ್ದಾರೆ. ನೋಡುವ ಹತ್ತಿರಕ್ಕೆ ಹೋಗಿ ಎಷ್ಟು ಎಲ್ಲ ತೆಗೆದಿದ್ದಾರೆ ಅಂತ ಹೇಳಿ. ನಮ್ಮ ದನ ನೋಡಿ, ಕರ್ಕೊಂಡು ಹೋಗ್ಲಿಕ್ಕೆ ಬಂದದಂತೇಳಿ ಬೇಗ ಓಡಿ ಬರ್ತಾ ಇದ್ದಾಳೆ. ನೋಡಿ, ಅಡಿಕೆ ಎಲ್ಲ ತೆಗೆದು ಹಾಕಿದ್ದಾರೆ. ತೋಟ ಎಲ್ಲ ತುಂಬ ಕ್ಲೀನ್ ಆಗಿದೆ. ನಿನ್ನೆ ಅದರ ಕೆಲಸ ಮಾಡ್ತಾ ಇದ್ರು ಕೆಲಸದವರು, ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ. ನೋಡಿ, ಸುಂದರಣ್ಣನಿಗೆ ತುಂಬ ಸೆಕೆ ಆಗ್ತದಂತೆ ಹೇಳ್ತಾ ಇದ್ರು. ತುಂಬ ಬಿಸಿಲಿತ್ತಲ್ಲ, ತೋಟದಲ್ಲಿ ಗಾಳಿ ಬಂದರೂ ಕೂಡ ಹಾಗೆ ಅದು ಸೆಕೆನೆ. ಮತ್ತು ಮೇಲೆ ನೋಡಿ ಅಡಿಕೆ ತೆಗೆಯುವುದೇನು ಸುಲಭದ ಕೆಲಸ ಅಲ್ಲ. ನೋಡಿ, ಎಷ್ಟೊಂದು ಬಿದ್ದಿದೆ.
ನೋಡಿ, ಇಲ್ಲಿ ಪ್ರವೀಣನವರು ಬಾವಿಯ ಸುತ್ತಲೂ ಗಿಡವನ್ನು ನೆಟ್ಟಿದ್ದಾರೆ. ನೋಡಿ, ಇದು ಬಾವಿ, ಇದರ ಸುತ್ತಲೂ ಅಬ್ಬಲ್ಲಿಗೆಯ ಗಿಡವನ್ನು ನೆಟ್ಟಿದ್ದಾರೆ. ಅದು ಆಗುವಾಗ ಹೂ ತುಂಬ ಚೆನ್ನಾಗಿ ಕಾಣ್ತದೆ. ಇದು ನೋಡಿ ಹೀರೆಕಾಯಿ, ಅಲ್ಲೇ ಹಾಳಾಗಿ ಹೋಗಿದೆ ಇಷ್ಟು ದೊಡ್ಡದಾಗಿ ಕೂಡ. ಬಿಸಿಲಿಗೆ ಏನಂತೇಳಿ ಗೊತ್ತಿಲ್ಲ, ಮತ್ತು ಕಂಟಿನ್ಯೂ ಆಗಿ ಮಳೆ ಬಂದಿತ್ತಲ್ವ, ಸೊ ಹಾಗೆ ಏನಂತ ಗೊತ್ತಿಲ್ಲ. ನೋಡಿ, ತುಂಬ ಆಗಿದೆ, ಅದೇ ಆದರೆ ಆದದ್ದೆಲ್ಲ ರೆಡ್ ರೆಡ್ ಆಗಿ ಆಗಿದೆ, ಅಷ್ಟೊಂದು ಒಳ್ಳೆಯದಿಲ್ಲ. ನೋಡಿ, ಫುಲ್ ಒಂಥರ ಕಲ್ಲರೇ ಚೇಂಜ್ ಆಗಿದೆ, ಸ್ವಲ್ಪ ಬಾಡಿ ಹೋದಾಗೆ ಆಗಿದೆ. ಇದೆಲ್ಲ ಚಿಕ್ಕ ಚಿಕ್ಕದಿದೆ ನೋಡಿ, ಇನ್ನು ನೋಡಬೇಕು ದೊಡ್ಡದಾದ ಮೇಲೆ ಎಂತ ಆಗ್ತದೆ ಅಂತೇಳಿ. ನಮ್ಮ ಆಚಾರ್ಯವರು ರ್ಯಾಕಿನ ಬಾಗಿಲನ್ನು ಕೂತ್ಕೊಳ್ಳಿಸ್ತಾ ಇದ್ದಾರೆ. ರೂಮಿಗೆ ರ್ಯಾಕ್ ಮಾಡಿದ್ವಲ್ಲ, ಸೊ ಅದರ ಡೋರನ್ನು ಕೂತ್ಕೊಳ್ಳಿಸ್ತಾ ಇದ್ದಾರೆ. ಅದರ ಒಂದು ವಿಡಿಯೋ ಮಾಡುವ ಅಂತೇಳಿ ನಾನು ವಿಡಿಯೋ ಮಾಡಿದ್ದು, ನಿಮಗೆ ಜಸ್ಟ್ ಒಂದು ತೋರಿಸಲಿಕ್ಕೆ ಅಂತೇಳಿ. ರ್ಯಾಕಿದ್ದು ಡೋರೆಲ್ಲ ಆಯಿತು, ಎರಡು ರೂಮಿದ್ದು ಕೂಡ. ಇನ್ನೂ ಸ್ವಲ್ಪ ದೇವರ ಇದೆಲ್ಲ ಬಾಕಿ ಉಂಟು, TV showcase ಎಲ್ಲ. ನೋಡಿ, ಇದು ರೂಮಿದ್ದೆಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಈ ರೀತಿ ಇದೆ. ನಾವು ಸಿಂಪಲಾಗಿ ಮಾಡಿಸಿದ್ದು, ಏನು ತುಂಬ ಇದರಲ್ಲಿ ಮಾಡಲಿಲ್ಲ, ಸಿಂಪಲಾಗಿ ಇರಲಿ ಅಂತೇಳಿ ಸಿಂಪಲ್. ನೋಡಿ ಗೈಸ್, ನನ್ನ ಇದು ಹೊಸ ಫೋನು ಈ ರೀತಿ ಇದೆ. ಬ್ಯಾಕ್ ಸೈಡ್ ನೋಡಿ, ಈ ರೀತಿ ಕ್ಯಾಮರಾ ಇದೆ, ಎರಡು ದೊಡ್ಡದು, ಒಂದು ಲೈಟ್ ಮತ್ತು ಇದೊಂದು ಚಿಕ್ಕದು ಸೆನ್ಸರ್ ಅಂತೇಳಿ ಹೇಳ್ತಾರೆ. ಮತ್ತು ಇದು ಇಲ್ಲಿ ಫಿಂಗರ್ ಪ್ರಿಂಟ್ ನೋಡಿ, ಮಿಡಲ್ ಫಿಂಗರ್ ಪ್ರಿಂಟ್ ಈ ರೀತಿ ಓಪನ್ ಆಯ್ತಲ್ಲ. ಎಲ್ಲ ಆ್ಯಪ್ಸ್ ಎಲ್ಲ ಇದೆ, ಅವರು ಎಲ್ಲ ಟ್ರಾನ್ಸ್ಫರ್ ಎಲ್ಲ ಮಾಡಿಕೊಟ್ಟಿದ್ದಾರೆ, ಹಾಗಾಗಿ ಟೆನ್ಷನ್ ಇಲ್ಲ ನನಗೆ ಏನಾದರೂ ಹಾಕಬೇಕಂತ ಹೇಳಿ. ತುಂಬ ಒಳ್ಳೆ ಉಂಟು ವಿಡಿಯೋ ಎಲ್ಲ, ಅಂದರೆ ಈ ರೀತಿ ಎಲ್ಲ ತುಂಬ ಕ್ಲಿಯರಿಟಿ ಉಂಟು. ಈಗ ನಿಮಗೆ ನಾನು ತೋರಿಸುವಾಗ ಕಾಣುವುದಿಲ್ಲ ಅದು. ಇದು ನನ್ನ ಓಲ್ಡ್ ಮೊಬೈಲಲ್ಲಿ ನಾನು ವೀಡಿಯೋವನ್ನು ಮಾಡ್ತಾ ಇದ್ದೇನೆ, ಅಷ್ಟೊಂದು ಬ್ಲರ್ ಥರ ಕಾಣ್ತಾ ಇರ್ಬೋದು ನಿಮಗೆ, ಅಷ್ಟೊಂದು ಕ್ಲಿಯರ್ ಬರಲಿಕ್ಕಿಲ್ಲ. ನೋಡಿ, ಈ ರೀತಿ ಇದೆ ಕ್ಯಾಮರಾ. ಇದು ಈ ಕವರ್ ಅದರಲ್ಲೇ ಸಿಕ್ಕಿದ್ದು, ತುಂಬ ಒಳ್ಳೆಯದುಂಟು ಕವರ್ ಕೂಡ. ಇಲ್ಲಿ ನೋಡಿ ವಾಲ್ಯೂಮ್ ಇದ್ದು, ಇದು ಆಫ್ ಮತ್ತು ಆನ್ ನೋಡಿ. ಈ ಮೊಬೈಲ್ನ ಹೆಸರು ಓಪೋ K13 ಅಂತೇಳಿ. ಇತ್ತೀಚೆಗೆ ಬಂದದಷ್ಟೇ ಅಂತ ಅವ್ರು ಹೇಳಿದರು. ಒಂದು 2-3 ಮಂತ್ ಆಯ್ತಂತೆ ಅಷ್ಟೇ ಅಂತ ಹೇಳಿದರು. ಮತ್ತು ಜಾಸ್ತಿ ಏನು ಸಮಯ ಆಗಲಿಲ್ಲ ಅಂತ ಹೇಳಿದರು. ಸೊ ಕ್ಯಾಮರಾ ಎಲ್ಲ ಇದು ನೋಡುವಾಗ ನನಗೆ ಓಕೆ ಅಂತ ಎನಿಸಿತು. ತುಂಬ ಮಂದಿ ತಗೊಂಡ್ರು ಅಂತ ಹೇಳಿದರು ಅವರವರಷ್ಟು ಅವರೆಲ್ಲ. ಹಾಗೆ ತುಂಬ ಮಂದಿ ತಗೊಂಡಂತ ಹೇಳಿದರು ಅವರು ಸ್ಟಾಫ್ನವರೆಲ್ಲ. ಹಾಗೆ ನನಗೆ ಓಕೆ ಅಂತ ಅನಿಸಿತು. ಹಾಗೆ ಮತ್ತು ನಾನು ಇದನ್ನೇ ತಗೊಂಡೆ. ನನಗೆ ವ್ಲಾಗ್ಗೆ ಒಂದು ಕರೆಕ್ಟ್ ಬಂದರೆ ಸಾಕಂತ ಅನಿಸ್ತಾ ಇತ್ತು. ಹಾಗೆ ನಾನು ಈ ಮೊಬೈಲ್ ಇಷ್ಟ ಆಯಿತು, ಹಾಗೆ ನಾನು ಇದನ್ನು ತಗೊಂಡೆ.